ನನಗೆ ಮಂಡಿ ನೋವಿನಿಂದ ಸಮಾರಂಭಕ್ಕೆ ಬರೋಕ್ಕಾಗಲ್ಲ. ಈ ವಿಚಾರನೂ ಕೂಡ ಸಂಘದ ಅಧ್ಯಕ್ಷರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಹಾಗಾಗಿ ನಾನು ನಿಮ್ಮ ಸಮಾವೇಶ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ. ಡೆಪ್ಟಿ ಚೀಫ್ ಮಿನಿಸ್ಟ್ರು ಈ ಸಮಾವೇಶಕ್ಕೆ ಹಾಜರಾಗಿದ್ದಾರೆ, ಅವರು ಮಾತನಾಡ್ತಾರೆ. ನಾನು ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರನೇ ವೇತನ ಆಯೋಗ ಜಾರಿಗೆ ತಗೊಬರ್ತೀವಿ ನಮ್ಮ ಸರ್ಕಾರ. ಅಂದರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇತ್ತು. ಆಗ ನಾನೇ ಮುಖ್ಯಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಮೂವತ್ತರಷ್ಟು ವೇತನದಲ್ಲಿ ಹೆಚ್ಚಳವನ್ನು ಮಾಡಿದೆ. ಅದು ಜಾರಿ ಕೂಡ ಬಂದಿದೆ. ಬಹುಶಃ ಮೂವತ್ತು ಪರ್ಸೆಂಟು ವೇತನದಲ್ಲಿ ಹೆಚ್ಚು ಮಾಡಿದ.